ಮಾನವನ ಧರ್ಮಕ್ಕೆ ಎಲ್ಲರೂ ಕೂಡ ಸಮಾನತೆಯಿಂದ ಕಾಣಬೇಕು ಅಂತೇಳಿ ಏನು ನಮ್ಮ ಮನುಕುಲದ ನಾವೆಲ್ಲ ಒಂದೇ ಅಂತೇಳಿ ಸಾರಿದ್ದಂಥ ಮಹಮ್ಮದ್ ಪೈಗರಂಬರ್ ಅವರ ಜನ್ಮದಿನವನ್ನು ಏನು ಇವತ್ತು ಆಚರಣೆ ಮಾಡ್ತಾ ಇದ್ದೀರಿ ಈ ಆಚರಣೆಯ ಎಲ್ಲ ಸಂಘಟನೆಕಾರರಿಗೆ ಒಂದು ಕೋಟಿ ಅಭಿನಂದನೆ ಸಲ್ಲಿಸಲಿಕ್ಕೆ ನಾನು ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ ಸರ್ವ ಜನಾಂಗದ ಶಾಂತಿಯ ತೋಟ ನಮ್ಮ ಭಾರತದ ಈ ಕರ್ನಾಟಕ ಭೂಮಿಯ ಒಂದು ಮೂಲ ತತ್ವ ಇವತ್ತು ಪೈಗಂಬರವರು ಇವತ್ತು ಅವರ ತತ್ವ ಎಲ್ಲ ಸಮುದಾಯದಕ್ಕೂ ಕೂಡ ಸಮಾನತೆಯನ್ನು ಸಾರಿ ನೊಂದು ಬೆಂದು ಹಸಿದವನಿಗೆ ಯಾವತ್ತೂ ಕೂಡ ಒಂದು ಉತ್ತಮವಾದಂಥ ಬದುಕನ್ನು ತಾಳಲಿಕ್ಕೆ ನಾವು ಸಹಾಯ ಮಾಡಬೇಕು ಅಂತೇಳಿ ಏನು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಇವತ್ತು ನಾವು ಆ ಸಂದೇಶವನ್ನು ನಾವು ನಮ್ಮ ಬದುಕಿನಲ್ಲಿ ನಾವು ಅಳವಡಿಸ್ಕೊಡ್ತಾ ಇದ್ದೇವೆ ಭಾರತದ ರಾಷ್ಟ್ರೀಯ ಧ್ವಜದ ಬಣ್ಣ ಈ ವೇದಿಕೆಯಲ್ಲಿ ಕಾಣ್ತಾ ಇದೆ ನಮ್ಮ ಸಂವಿಧಾನವನ್ನು ರಕ್ಷೆ ಮಾಡುವಂಥ ಮೂಲ ತತ್ವ ನಮ್ಮ ಸಂವಿಧಾನ ಎಲ್ಲ ಸಮಾಜಕ್ಕೂ ಕೂಡ ನ್ಯಾಯವನ್ನು ಒದಗಿಸಿಕೊಟ್ಟು ಈ ದೇಶದ ಪ್ರತಿಯೊಬ್ಬ ನಾಗರಿಕರು ಕೂಡ ರಕ್ಷಣೆ ಮಾಡುವಂಥ ಸಂವಿಧಾನವನ್ನು ಈ ಭಾರತದ ರಾಷ್ಟ್ರೀಯ ಧ್ವಜ ಇವತ್ತು ಕೊಟ್ಟಿದೆ ಅದೇ ರೀತಿ ಪೈಗಂಬರವರು ತಮ್ಮ ಸ್ವರ್ಗ ಎಲ್ಲಿದೆ ನಿಮ್ಮ ತಂದೆ ತಾಯಿಯಿಂದಲಿದೆ ಅನ್ನೋದ ಒಂದು ಸಂದೇಶವನ್ನು ಇವತ್ತು ಕೊಟ್ಟಿದ್ದಾರೆ ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೇನೆ ಧರ್ಮ ಯಾವುದಾದರೂ ತತ್ವ ಒಂದೇ ನಾಮ ನೂರಾದರೂ ದೈವ ಒಂದೇ ಪೂಜೆ ಯಾವುದಾದರೂ ಭಕ್ತಿ ಒಂದೇ ಕರ್ಮ ಅಲವಾದರೂ ನಿಷ್ಠೆ ಒಂದೇ ದೇವನೊಬ್ಬ ನಾಮ ಅಲ್ವ ಅಂತ ಹೇಳಿ ಮನುಕುಲದ ಉದ್ಧಾರಕ್ಕೆ ಎಲ್ಲ ಧರ್ಮದಲ್ಲೂ ಒಂದೇ ತತ್ವ ಯಾರನ್ನು ಕೂಡ ನೋಯಿಸ್ಬೇಕು ಅಂತೇಳಿ ಯಾವ ಧರ್ಮದಲ್ಲೂ ಕೂಡ ಯಾರೂ ಹೇಳಿಲ್ಲ ಇವತ್ತು ಎಲ್ಲ ನನ್ನ ಮುಸಲ್ಮಾನ್ ಬಾಂಧವ ಬಂಧುಗಳಿಗೆ ಈ ವಿಶೇಷ ದಿನ ಇಡೀ ಪ್ರಪಂಚದ ಉದ್ದಗಲಕ್ಕೂ ಕೂಡ ಮಾನವತಾವಾದಿಗಳಿಗೆ ನಾವೆಲ್ಲ ಐಕ್ಯತೆಯಿಂದ ಬದುಕಲಿಕ್ಕೆ ಸೋದರತ್ವದ ಬಾಳಿಂದ ಒಗ್ಗೂಡಿ ಕೆಲಸ ಮಾಡಲಿಕ್ಕೆ ನಮ್ಮ ಧರ್ಮಗಳಲ್ಲಿ ಇವತ್ತು ಸಂದೇಶವನ್ನು ಇವತ್ತು ನೀಡಿದ್ದಾರೆ ಇವತ್ತು ಕರ್ನಾಟಕ ಸರ್ಕಾರ ಇವತ್ತು ಈಗಾಗಲೇ ನಮ್ಮ ಮುಖ್ಯಮಂತ್ರಿಗಳು ಕೂಡ ಬಂದು ಹೋಗಿದ್ದಾರೆ ಇವತ್ತು ಕರ್ನಾಟಕ ಸರ್ಕಾರ ಸರ್ಕಾರದ ನನ್ನ ಮಂತ್ರಿ ಸಹೋದ್ಯೋಗಿಗಳು ಜಮೀರ್ ಮತ್ತು ಅವರೆಲ್ಲ ಸ್ನೇಹಿತರುಗಳು ಇವತ್ತು ಎಲ್ಲ ಧರ್ಮ ಗುರುಗಳನ್ನು ಈ ಭಾಗದಲ್ಲಿ ಬಂದಂತ ಸಂದರ್ಭದಲ್ಲಿ ನಿಮ್ಮೆಲ್ಲರೂ ಕೂಡ ಆಹ್ವಾನವನ್ನು ಕೊಟ್ಟು ಇಲ್ಲಿ ಮೇಲ್ಗಡೆ ಕೂತಿರುವಂಥ ಕೆಳಗಡೆ ಕೂರಿ ಕೂತಿರುವಂಥ ಎಲ್ಲ ಕಾರ್ಯಕರ್ತರು ಯಾರು ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ಒಂದೇ ಉದ್ದೇಶ ನಮ್ಮಲ್ಲಿ ಐಕ್ಯತೆಯನ್ನು ಮೂಡಬೇಕು ಅಂತ ಈ ದೇಶದಲ್ಲಿ ಐಕ್ಯತೆ ಸಮಗ್ರತೆ ಶಾಂತಿ ಇದನ್ನು ನಾವು ಕಾಪಾಡ್ಕೊಂಡು ಹೋಗಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ ನಾವಿವತ್ತು ಮಾನ್ ಮಾತು ಮಾನವತವಾದಿ ಪೈಗಂಬರವರನ್ನ ಎಷ್ಟು ಹಾಡಿ ಹೊಗಳಿದ್ರು ಕೂಡ ಸಾಲದು ಎಲ್ಲ ಧರ್ಮಕ್ಕೂ ಕೂಡ ಶಾಂತಿಯ ಮಂತ್ರವನ್ನು ಇವತ್ತು ಎಲ್ಲ ಸಮಾತಿನಿಯನ್ನ ಇವತ್ತು ಆದಿಯನ್ನು ಹಾಕ್ಕೊಟ್ಟಂತಹ ಒಬ್ಬ ಧೀಮಂತ ಮಾನವತಾವಾದಿ ಇವತ್ತು ನನಗೆ ಈ ಒಂದು ಪವಿತ್ರವಾದಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿ ಇಲ್ಲಿ ಬಂದು ಸೇರಿ ನಿಮ್ಮ ಜೊತೆ ಇಂಥ ಧೀಮಂತ ಮಾನವತವಾದಿ ದೇವರಿಗೆ ಸಮಾನ ನಾವು ಪ್ರಾರ್ಥಿಯನ್ನು ಮಾಡಂಥ ಒಂದು ಶಕ್ತಿ ನಮಗೆ ಸಿಕ್ಕಿದ್ದಲ್ಲ ಇದು ನನ್ನ ದೊಡ್ಡ ಭಾಗ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಎಲ್ಲರೂ ಕೂಡ ಇವತ್ತು ಎಲ್ಲ ಧರ್ಮದಲ್ಲೂ ಕೂಡ ನಾವು ಅವರವರ ಚಿಂತನೆ ಅವರ ಆದರ್ಶವನ್ನು ಕೂಡ ನಾವೆಲ್ಲ ಇಟ್ಕೊಂಡು ನಮ್ಮ ಕೆಲಸವನ್ನು ನಾವು ಮಾಡ್ಕೊಂಡು ಹೋಗಬೇಕು ಇವತ್ತು ತಾವೆಲ್ಲ ಅಲ್ಪಸಂಖ್ಯಾತರು ನಾವು ಆ ಭಾವನೆ ಇರಬಾರದು ನೀವು ಅಲ್ಪಸಂಖ್ಯಾತರಲ್ಲ ಈ ದೇಶದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬರು ಕೂಡ ಎಲ್ಲರೂ ಕೂಡ ಸಮಾನತೆಯಿಂದ ಯಾವುದಲ್ಲೂ ಕೂಡ ನಾವು ಕಡಿಮೆ ಇಲ್ಲ ನಿಮ್ಮಲ್ಲಿ ಇಂಜಿನಿಯರ್ಸ್ ಇದ್ದಾರೆ ಡಾಕ್ಟರ್ಸ್ ಇದ್ದಾರೆ ಚಾರ್ಟೆಡ್ ಅಕೌಂಟೆಂಟ್ಸ್ ಇದ್ದಾರೆ ಎಲ್ಲ ಥರದ ಈ ದೇಶಕ್ಕೆ ಏನು ಶಕ್ತಿ ತುಂಬಬೇಕು ಪ್ರಪಂಚದಲ್ಲಿ ಏನು ಶಕ್ತಿ ತುಂಬಬೇಕು ಎಲ್ಲ ಥರದ ಶಿಕ್ಷಣವನ್ನು ನೀಡಿದಂಥ ಗುರು ಹಿರಿಯರು ಗುರು ಹಿರಿಯರಿದ್ದಾರೆ ಇವತ್ತು ನಾವು ಸರ್ವಪಳ್ಳಿ ರಾಧಾಕೃಷ್ಣರವರ ಜನ್ಮದಿನವನ್ನು ಕೂಡ ಇವತ್ತು ನಾವು ಶಿಕ್ಷಕರ ದಿನಾಚರಣೆ ಅಂತ ನಾವು ಆಚರಣೆ ಮಾಡ್ತಾ ಇದ್ದೀವಿ ಈ ದೇಶದ ನಾಲ್ಕು ಆಧಾರ ಸ್ತಂಭಗಳು ಒಬ್ಬ ಶಿಕ್ಷಕ ಒಬ್ಬ ಕಾರ್ಮಿಕ ಒಬ್ಬ ಸೈನಿಕ ಈ ರೀತಿ ನಾವು ನಾಲ್ಕು ಆಧಾರ ಸ್ತಂಭ ಈ ಸಮಾಜದಲ್ಲಿ ಒಬ್ಬ ಕೃಷಿಕ ಅಂದ್ರೆ ಕೃಷಿ ಅಂದ್ರೆ ಇವತ್ತು ಒಬ್ಬ ರೈತ ಹಂಗೆ ನೀವು ಕೂಡ ಅನೇಕರು ವೃತ್ತಿ ಉದಿರು ವೃತ್ತಿಯಲ್ಲಿ ಶಿಕ್ಷಕರು ಕೂಡ ಇದ್ದೀರಿ ಸೈನಿಕರು ಕೂಡ ಇದ್ದೀರಿ ಕೃಷಿಕರಿಗೂ ಇದ್ರಿ ಕಾರ್ಮಿಕ ಕೆಲಸ ಕೂಡ ಮಾಡ್ತಾ ಇದ್ದೀರಿ ಇಂಥ ಒಂದು ದೊಡ್ಡ ಸಮುದಾಯ ಭಗವಂತ ನಿಮಗೆ ಒಳ್ಳೇದು ಮಾಡಲಿ ಇಡೀ ಸರ್ಕಾರ ಮತ್ತು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಪಕ್ಷ ತ್ೋರಣ ಧ್ವಜವನ್ನು ತಂದು ಪಕ್ಷ ಸಂವಿಧಾನ ಕೊಟ್ಟಂಥ ಪಕ್ಷ ನಿಮ್ಮ ಜೊತೆ ಇದೆ ಒಟ್ಟಿಗೆ ನಾವು ತೆಗೆದುಕೊಂಡೋಗ್ತೇವೆ ಅನ್ನೋ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ I would like to thank all the leaders of all the various religious leaders who have come here from the different part of the country. I thank them on behalf of government of Karnataka and behalf of the Congress party. Let us all work together. Let us live together. Let us develop for the unity and integrity of this country. Jai Hind, Jai Karnataka.